ನಾವು ಈ ಕಾರ್ಯಕ್ರಮ ಮಾಡ್ತಾ ಇದ್ದು ಮಕ್ಕಳಿಗೆಲ್ಲ ತಾಯಂದ್ರಿಗೆ ಎಸ್ಪೆಷಲಿ ಕಾರ್ಯಕ್ರಮ ನಾವು ಮಾಡಿರಬಹುದು ಇದರಲ್ಲಿ ನಿಮ್ಮ ಭಾಗ ಮತ್ತೆ ನಿಮ್ಮ ಒಂದು ಭಾಗ ತುಂಬಾ ಇಂಪಾರ್ಟೆಂಟ್ ಇದೆ ಯಾಕಂದ್ರೆ ಇವತ್ತು ಇಡೀ ನಮ್ಮ

ಅಥವಾ ಬೇರೆ ಬೇರೆ ವಿಷಯಗಳ ಬಗ್ಗೆ ಜಾಗೃತಿ ಮೂಡಿಸೋದಿರ್ಬೋದು ಎಸ್ಪೆಷಲಿ ಮತ್ತೆ ಅದರ ಒಂದು ಆ ಮಕ್ಕಳಿಗೆ ಆಗ್ತಾ ಇರುವಂತಹ ಸಮಸ್ಯೆಗಳ ಬಗ್ಗೆ ತಾಯಿಯರಿಗೆ ಎಸ್ಪೆಷಲಿ ನಾವು ಒಂದು ಜಾಗೃತಿ ಮೂಡಿಸುವ ಕಾರ್ಯಕ್ರಮ ನಾವು ಇದಾದ ಕಡೆಯಿಂದ ಆವಾಗ ಆವಾಗ ನಾವು ಮಾಡ್ತಾನೆ ಇರ್ಬೇಕು ಇದರಲ್ಲಿ ನಿಮ್ಮ ಭಾಗ ಮತ್ತೆ ನಿಮ್ಮ ಒಂದು ಭಾಗ ಸಂಸ್ಕೃತಿ ತುಂಬಾ ಇಂಪಾರ್ಟೆಂಟ್ ಇದೆ ಯಾಕಂದ್ರೆ ಇವತ್ತು ಇಡೀ ನಮ್ಮ ಜಿಲ್ಲೆಯಲ್ಲಿರುವ ಸಾವಿರದ ಆರುನೂರ ಇಪ್ಪತ್ತೆರಡು ಅಂಗನವಾಡಿಗಳಲ್ಲಿ ಏಕಕಾಲದಲ್ಲಿ ಈ ಒಂದು ಅಭಿಯಾನವನ್ನು ನಾವು ಇವತ್ತು ನಡೆಸ್ತಾ ಇರೋದು ನಿಜಕ್ಕೂ ಕೂಡ ಒಂದು ವಿಶೇಷವಾದಂತಹ ವಿಷಯ ಸೊ ಇದನ್ನು ಮುಂದುವರಿಕೆ ವಹಿಸಿ ಮಾಡಿರುವ ಉಪ ನಿರ್ದೇಶಕರಿಗೆ ಮತ್ತೆ ಅವರ ಇಲಾಖೆ ಎಲ್ಲ ಸಿಡಿಪಿಒಗಳು ಎಲ್ಲ ಅಧಿಕಾರಿಗಳಿಗೂ ಕೂಡ ನಾನು ಅಭಿನಂದನೆ ಎಸ್ಪೆಷಲಿ ಪೌಷ್ಟಿಕತೆ ಬಗ್ಗೆ ಮತ್ತೆ ಅದರ ಒಂದು ಆ ಮಕ್ಕಳಿಗೆ ಆಗ್ತಾ ಇರುವಂತಹ ಸಮಸ್ಯೆಗಳ ಬಗ್ಗೆ ತಾಯಂದಿರಿಗೆ ಎಸ್ಪೆಷಲಿ ನಾವು ಒಂದು ಜಾಗೃತಿ ಮೂಡಿಸುವ ಕಾರ್ಯಕ್ರಮ ನಾವು ಇದಾಗಿ ಕಡೆಯಿಂದ